ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು kgf ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
Narendra Modi ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋಕೆ ಎಷ್ಟು ಮುಖ್ಯನೋ, ಕೋಲಾರ ಜಿಲ್ಲೆಗೆ ಲೋಕಸಭಾ ಸದಸ್ಯರಾಗಕ್ಕೆ ಮಲ್ಲೇಶ್ ಅವರು ಅಷ್ಟೇ ಮುಖ್ಯ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಬೇಕಾಗುತ್ತೆ. ನಮಗೆಲ್ಲರಿಗೂ ಗೊತ್ತಿದೆ, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಆಗಲಿಲ್ಲ ಅನ್ನುವಂಥ ಕೊರಗು ನಮ್ಮಲ್ಲಿದೆ. ನಿಮ್ಗೆ ಗೊತ್ತಿದೆ, ಕಳೆದ ಐದು ವರ್ಷಗಳಲ್ಲಿ ನಿಮಗೆ ಅಧಿಕಾರ ಕೊಟ್ಟಿದ್ವಲ್ಲ, ಯಾಕೆ ಮಾಡಿಲ್ಲ ಅನ್ನುವಂಥದ್ದು ಕೂಡ ಪ್ರಶ್ನೆ ನಿಮ್ಮಲ್ಲಿ ಕಾಡಬಹುದು. ನಮ್ಮ ಹಿಂದಿನ ಲೋಕಸಭಾ ಸದಸ್ಯರು ಕೂಡ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅವರು ಕೈಲಾದಷ್ಟು ಶಕ್ತಿ ಮೀರಿ ಕೆಲಸವನ್ನ ಮಾಡಿದ್ದಾರೆ. ನಾನಿಲ್ಲ ಅಂತ ಹೇಳಕ್ ಹೋಗೋದಿಲ್ಲ. ಆದರೂ ಸಹ ಅದಕ್ಕಿಂತ ಮೀರಿ ಒಬ್ಬ ಸದ್ಭಾವದ ಸಜ್ಜನ ರಾಜಕಾರಣಿ, ನಮ್ಮ ತಾಯಿ ಸಮಾನದಂತ ಮಂಗಮ್ಮ ಮುನುಸ್ವಾಮಿಯವರ ಮಗ ನಮ್ಮ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿ ಇನ್ನಷ್ಟು ಹೆಚ್ಚಿನ ಕೆಲಸಗಳನ್ನು ನಾವು ಮಾಡ್ಕೊಳ್ಳೋಕೆ ನೀವೆಲ್ಲರೂ ಕೂಡ ನಾಂದಿ ಹಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಯಾಕೆ ಮಲ್ಲೇಶ್ ಬಾಬು ಅವರಿಗೆ ನಾವು ಮತವನ್ನು ಕೊಡಬೇಕು? ಇವತ್ತಿನ ಪರಿಸ್ಥಿತಿಯಲ್ಲಿ ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿ ನಾವೆಲ್ಲರೂ ಒಂದಾಗಿದ್ದೇವೆ. ಕೇವಲ ಕೋಲಾರ ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಉದ್ದಗಲಕ್ಕೂ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳ ಎರಡೂ ಪಕ್ಷಗಳು ಒಂದಾಗಿ ಕಾಂಗ್ರೆಸ್ ಅನ್ನು ತೊಲಗಿಸಬೇಕು, ಈ ಮೈತ್ರಿ ಎನ್ ಡಿ ಎ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತೇಳಿ ಇಡೀ ರಾಜ್ಯದ ಜನತೆ ಇವತ್ತು ತೀರ್ಮಾನ ಮಾಡಿದ್ದಾರೆ ಬಂಧುಗಳೇ. ಹಾಗಾದ್ರೆ ನಾವೇನ್ ಮಾಡಬೇಕು? ಬರುವ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೂ ನಮ್ಮ ಮತದಾನ, ನಮ್ಮ ಕುಟುಂಬದ ಮತದಾನ, ನಮ್ಮ ಸಂಬಂಧಿಕರ ಮತಗಳೆಲ್ಲವೂ ಕೂಡ ಜೆಡಿಎಸ್ನ ಗುರುತು, ತೆನೆಯ ಗುರುತಿಗೆ, ತೆನೆವಂತ ಮಹಿಳೆಗೆ ನಾವೆಲ್ಲರೂ ಕೂಡ ಓಟಾಕಿ ಅತ್ಯಧಿಕ ಮತಗಳಿಂದ ನಾವು ಆಯ್ಕೆ ಮಾಡಬೇಕು ಅನ್ನುವಂಥ ವಿನಂತಿ ನಾನು ಮಾಡ್ತೇನೆ. ಅದರ ಜೊತೆಗೆ ಇದು ಮೀಸಲು ಕ್ಷೇತ್ರ. ಮೀಸಲು ಕ್ಷೇತ್ರದಲ್ಲಿ ನಾವು ಮಾತಾಡಬೇಕಾಗಿದೆ. ಯಾವ ಕಾಂಗ್ರೆಸ್ ಪಕ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮೂರು ಬಾರಿ ಸೋಲಿಸಿರ್ತಕ್ಕಂಥ ಕಾಂಗ್ರೆಸ್ಗೆ ನಾವು ಓಟ್ ಹಾಕ್ಬೇಕಾ? ನೀವು ತೀರ್ಮಾನ ಮಾಡಿ, ನೀವ್ ಹೇಳ್ಬೇಕು. ಇಲ್ಲಿ ಜೋರಾಗಿ ಸರ್ವಾನುಮತದಿಂದ ಎರಡೂ ಕೈ ಎತ್ತಿ ಕಾಂಗ್ರೆಸ್ನ ಓಟ್ ಹಾಕಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ದೇಶಕ್ಕೆ ನಮಗೆ ಗುರುಗಳು, ದೇವರು. ಅವರು ಬರೆದಂತ ಗ್ರಂಥವೇ ನಮ್ಮ ದೇಶದ ಗ್ರಂಥ. ಅದರ ಅಡಿಯಲ್ಲೇ ಇವತ್ತು ನಾವೆಲ್ಲರೂ ಕೂಡ ವಾಸ ಮಾಡ್ತಾ ಇದ್ದೀವಿ. ಅಂತ ಪವಿತ್ರವಾದ ಸಂವಿಧಾನ ಬರೆದಂತ ಪಿತಾಮಹನಿಗೆ ಸೋಲದಂತ ಕಾಂಗ್ರೆಸ್ ನಾವು ಓಟ್ ಹಾಕ್ಬೇಕಾ? ಇವತ್ತು ಹೇಳ್ತಾರೆ ಕಾಂಗ್ರೆಸ್ ದಲಿತರ ಪರವಾಗಿ, ಕಾಂಗ್ರೆಸ್ ಹಿಂದುಳಿದ ಪರವಾಗಿ, ಕಾಂಗ್ರೆಸ್ ಅಲ್ಪಸಂಖ್ಯಾತರ ಪರವಾಗಿ ಅಂತೇಳಿ ಕಾಂಗ್ರೆಸ್ ಇವತ್ತು ಎಲ್ಲ ವೇದಿಕೆಗಳಲ್ಲಿ ಮೈಕ್ ಹಿಡಿದು ಮಾತಾಡ್ತಾರೆ. ಇವತ್ತು ದೇಶಕ್ಕೆ ಪ್ರಧಾನಮಂತ್ರಿ ಆಗಿ ಹತ್ತು ವರ್ಷಗಳ ಕಾಲ ಯಾವ ಜಾತಿ ವೈಷಮ್ಯ ಗಲಾಟೆಗಳಾಗಿಲ್ಲ, ಎಲ್ಲೂ ಬಾಂಬ್ ಬ್ಲಾಸ್ಟ್ಗಳಾಗಿಲ್ಲ, ಯಾವ ಧರ್ಮದ ಗಲಾಟೆಗಳು ಆಗಲಿಲ್ಲ. ಆ ರೀತಿಯಲ್ಲಿ ಇಡೀ ದೇಶವನ್ನ ಇಡೀ ಜಗತ್ತಿನಲ್ಲಿ ನಂಬರ್ ಒನ್ ರಾಷ್ಟ್ರ ಆಗುವುದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕ narendramodi ಅವರು ಮತ್ತೊಮ್ಮೆ ಈ ಮೂರನೇ ಬಾರಿ ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಬೇಕು. ಕೋಲಾರ ಜಿಲ್ಲೆಗೆ ನಮ್ಮ ಮಲ್ಲೇಶ್ ಬಾಬು ಅವರು ಕಣವಂತ ಮಹಿಳೆಯ ಗುರುತಿಗೆ ನಾವೆಲ್ಲರೂ ಓಟನ್ನು ಹಾಕಿ ಗೆಲ್ಲಿಸಿ ಲೋಕಸಭೆಗೆ ಕಳಿಸಬೇಕು. ಮುಂದಿನ ಚುನಾವಣೆಗಳು ಯಾವುದೇ ಹಂತದಲ್ಲಿರ್ಬೋದು, ಪಂಚಾಯತಿ ಹಂತದಲ್ಲಿರ್ಬೋದು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸಹಕಾರ ಕ್ಷೇತ್ರಗಳಲ್ಲಿ ಬರ್ತಕ್ಕಂಥ ಎಲ್ಲ ಚುನಾವಣೆಗಳು ಅದು ನನ್ನ ಕಾರ್ಯಕರ್ತಗಳ ಚುನಾವಣೆ. ನಾವು ನಮ್ಮ ಸೇವಕರಾಗಿ ನಿಮ್ಮನ್ನೆಲ್ಲರನ್ನೂ ಗೆಲ್ಲಿಸ್ತೀವಿ. ನಮ್ಮ ಲೋಕಸಭಾ ಸದಸ್ಯರಾಗುವಂತ ಬಾವಿ ಎಂ ಪಿ ಅವರು ಸಮೇತ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಸೇವೆಯನ್ನು ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ. ನೀವು ತಯಾರಾಗಬೇಕಾಗಿರೋದು ಬರುವ ಇಪ್ಪತ್ತಾರನೇ ತಾರೀಕು ನಿಮ್ಮ ಅಮೂಲ್ಯವಾದ ಮತವನ್ನ ಇಲ್ಲಿ ಬರ್ದಿರ್ತಕ್ಕಂಥ, ಮನೆಯಲ್ಲಿರ್ತಕ್ಕಂಥ, ಎಲ್ಲೆಲ್ಲೋ ಹೋಗಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮರು, ನಮ್ಮ ಕುಟುಂಬದವರು, ಸ್ನೇಹಿತರು ಎಲ್ಲರಿಗೂ ತಿಳಿಸಿ. ಕೇವಲ ಇಲ್ಲಿರ್ತಕ್ಕಂಥವ್ರು ಹದಿನೆಂಟು ದಿನಗಳ ಕಾಲ, ಈ ಹದಿನೆಂಟು ದಿನಗಳ ಕಾಲ ಬೇರೆ ಕೆಲಸ ಬದುಕಿ ಮಲ್ಲೇಶ್ ಬಾಬು ಅವರು ನನ್ನ ಮನೆಯ ಮಗ. ಇವತ್ತು ಈ ಕ್ಷೇತ್ರಕ್ಕೆ ಮಲ್ಲೇಶ್ ಬಾಬು ಅವರ ಅನಿವಾರ್ಯತೆ ಇದೆ, ಅವಶ್ಯಕತೆ ಇದೆ. ಅವನನ್ನು ಗೆಲ್ಲಿಸಬೇಕು, ಕಾಂಗ್ರೆಸ್ ಅನ್ನ ಬುಡ ಸಮೇತ ಕಿತ್ತು ಒದಗಬೇಕು ಅನ್ನುವಂಥ ತೀರ್ಮಾನವನ್ನ ನೀವೆಲ್ಲರೂ ಮಾಡಬೇಕಂತೇಳಿ ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ.
ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಸೋತೋಗಿ ಎಷ್ಟೋ ದಿನ ಆದ್ಮೇಲೆ ಕಾಂಗ್ರೆಸ್ ಅವರಿಗೆ ತಲೆ ಬರಲೇ ಇಲ್ಲ. ಅವ್ರು ಬಿಟ್ಬಿಟ್ರು. ಅವಾಗ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಎಷ್ಟು ಗೌರವ ಇತ್ತು ಅನ್ನೋದು ಅವ್ರ ಮುಂದೆ ಎತ್ತಿ ನೋಡ್ಬೋದು. ಇವತ್ತು ಬಿಜೆಪಿ ಮೋದಿಯವರ ಆಡಳಿತದಲ್ಲಿ ಅಂಬೇಡ್ಕರ್ ಅವರ ಮನೆನ ಮ್ಯೂಸಿಯಂ ಮಾಡಿದ್ದಾರೆ. ಯಾರು ನಿಮ್ಗೆಲ್ಲ ಗೊತ್ತಿಲ್ಲ, ತಿಳಿಸ್ತಾ ಇಲ್ಲ ಅಷ್ಟೇ ನಾವು. ಅವ್ರಿಗೆ ಮೋದಿ ಅವರಿಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಇರೋ ಗೌರವ. ಆಮೇಲೆ ಅಂಬೇಡ್ಕರ್ ರಿಸರ್ಚ್ ಸೆಂಟರ್ ಅಂತ ಒಂದು ಮಾಡಿದ್ದಾರೆ ಡೆಲ್ಲಿ, ಅದನ್ನು ಕೂಡ ಎಲ್ಲ ಸಾಮಾನ್ಯ ಜನಕ್ಕೆ ತಿಳಿಸ್ಲಿಲ್ಲ ನೀವೆಲ್ಲ. ಏನಕ್ಕೆ ಅಂದ್ರೆ ಈ ಜಾತಿ ವ್ಯವಸ್ಥೆ ರಿಸರ್ಚ್ ಸೆಂಟರ್ ಮಾಡೋದೇನಂದ್ರೆ ಕಾನ್ಸ್ಟಿಟ್ಯೂಷನ್ ಇನ್ನೂ ಬಲಪಡಿಸಲಿಕ್ಕೆ, ಈ ಜಾತಿ ವ್ಯವಸ್ಥೆಗಳೆಲ್ಲ ಇನ್ನೂ ಇದೆಯಲ್ಲ ಅದನ್ನೆಲ್ಲ ಕಿತ್ತು ತೊಳೆಯಕ್ಕೆ, ಬಡತನ ಸಿರಿತನ ಮಧ್ಯೆ ಇರೋ ಜಾಗನ ಕಡಿಮೆ ಮಾಡಲಿಕ್ಕೆ ಮೋದಿ ಅವರು ತಗೊಂಡಿರೋ ಸ್ಟೆಪ್ಸ್ ಅಲ್ಲ, ಎಲ್ಲ ತಿಳಿಸ್ಬೇಕು. ಸಿದ್ದರಾಮಯ್ಯ ಇವತ್ತು ಮುಳಬಾಗಲಲ್ಲಿ ಹೇಳ್ತಾರೆ, ಭಾಷಣ ಮಾಡ್ಬೇಕಾದ್ರೆ ಏನ್ ಹೇಳಿದ್ದಾರೆ ಗೊತ್ತಾ? ಕಾಂಗ್ರೆಸ್ ಮಾಡೋ ಗ್ಯಾರಂಟಿ ಯಾವ ಮನೆ ನಂಬಲ್ಲ ಅಂತ ಅವರೇ ಹೇಳ್ತಾರೆ. ಅದೇ ಕುರುಡುವಲ್ಲೇ ಗೊತ್ತು, ಗಣೇಶನ ದೇವರು ಬುದ್ಧಿ ಬಂದು ಹೇಳಿಸ್ಬಿಡ್ತಾರೆ. ವೈದ್ಯರ ಆಗಿದೆ ಎಲ್ಲ ನೋಡ್ತಿದ್ವಿ. ಹೀಗಾಗಿ ದೇವರ ಬಾಯಲ್ಲಿ ಒಮ್ಮೊಮ್ಮೆ ನಿಜಾನ ನಮ್ಮಂತವ್ರ ಕೈಲಿ ಹೇಳಿಸ್ಬಿಡ್ತಾರೆ. ಸುಳ್ಳು ಜಾಸ್ತಿ ಹೇಳ್ತೀವಿ ನಾವು, ಕೆಲವು ಸತಿ ನಿಜ ಹೇಳಿಸ್ಬಿಡ್ತಾರೆ. ರಾಜಕಾರಣಿ ಗೊತ್ತಲ್ಲ, ಎಲ್ಲಿ ಬರ್ತಾ ಇದೆ ಮಗ, ಇಲ್ಲೇ ಬಂದು ಇಲ್ಲೇ ಬಂದೆ ಅನ್ನೋದು. ಇಲ್ಲಿ ಮೂವತ್ತು ಕಿಲೋಮೀಟರ್ ದೂರದಲ್ಲಿತ್ತು. ಮಹೇಶ್ ಬಾಬು ನಾವು ಬೆಳಗ್ಗೆ ಹೇಳ್ತಾನೆ ಇದ್ರು, ಮಹೇಶ್ ಬಂದೆ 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 ಪಾಪ. ಹಂಗೆ ಸಮಯ ಭಾವ ಸಾಂದರ್ಭಿಕವಾಗಿ ಹೇಳ್ತಾರೆ ಕೆಲಸಗಳಿತ್ತು. ಈಗ ಮತ್ತೊಮ್ಮೆ ಸಮಯಾವಕಾಶ ಕಡಿಮೆ ಇದೆ, ನಿಮ್ಮಲ್ಲೆಲ್ಲ ಮನವಿ ಮಾಡ್ತೇನೆ. ಮಲ್ಲೇಶ್ ಬಾಬು ಅವರು ಒಳ್ಳೆ ಯುವಕ, ಎರಡು ಸಲ ಎಲೆಕ್ಷನ್ ಅಲ್ಲಿ ಬಂಗಾರಪೇಟೆಯಲ್ಲಿ ಕಡಿಮೆ ಅಂತರದಿಂದ ಸೋಲ್ಕೊಂಡಿದ್ದಾರೆ. ಅವರು ದುಡ್ಡಿಗೆಲ್ಲಿಲ್ಲ. ಇನ್ನು ಇವತ್ತು ಯಾರು ಎಂ ಪಿ ಎಲೆಕ್ಷನ್ ನಿಲ್ತಾ ಇಲ್ಲ, ಅಂದ್ರೂ ನಾನೇ ನಿಲ್ತೀನಿ, ನಿಮ್ಗಳ ಒಂದು ಧೈರ್ಯ ಧೈರ್ಯ ನಿಲ್ತೀನಿ ನಮ್ಮ ಕೇಳ್ಕೊಂಡ್ರು. ನಾವೆಲ್ಲ ಬಿಜೆಪಿಯವರು ಒಂಬತ್ತರಿಂದ ಒಗ್ಗಟ್ಟಿನಿಂದ ಅವ್ರ ಜೊತೆ ಇದ್ದೀವಿ. ನೀವು ಕೂಡ ಕೆಜಿಎಫ್ ಜನ ಹೈಯೆಸ್ಟ್ ಲೀಡ್ ಬರೋದೇ ಕೆಜಿಎಫ್ ಅಲ್ಲಿ, ಇಡೀ ಜಿಲ್ಲೆಯಲ್ಲಿ. ಏನಕ್ಕೆ ಒಂದು ನಿಮ್ಮ ಓಟು, ಇನ್ನೊಂದು ಬೇರೆ ಕಡೆ ಓಟು ಜಾಸ್ತಿ ಬರ್ತದೆ, ಕರೆಕ್ಟಾ? ಎಲ್ಲ ಊರಲ್ಲಿ ಗೊತ್ತಲ್ಲ ನಿಮ್ಗೆಲ್ಲ. ಹಂಗಾಗಿ ಹೈಯೆಸ್ಟ್ ಲೀಡ್ ಬರೋದು ಕೆಜಿಎಫ್ ಅಲ್ಲಿ. ಅದು ಶತಸಿದ್ಧ. ಅದಕ್ಕೆ ಬಿಜೆಪಿ ಸಹಾಯ ಇದೆ, ಜೆಡಿಎಸ್ ಸಹಾಯ ಇದೆ, ಇನ್ನೊಂದು ಪಕ್ಷದ ಸಹಾಯ ಬರ್ತದೆ ಕೆಜಿಎಫ್. ಹಾಗಾಗಿ ನಿಮ್ಗೆಲ್ಲ ಸ್ವಲ್ಪ ಕೆಲಸ ಕಡಿಮೆ ಇದೆ, ಒಗ್ಗಟ್ಟಾಗಿದ್ದಷ್ಟೇ ಹೈಯೆಸ್ಟ್ ಲೀಡ್ ತಗೊಳ್ಳೋಣ. ಮತ್ತೆ ಮಲ್ಲೇಶ್ ಬಾಬು ಅವರನ್ನ ಎಂ ಪಿ ಮಾಡ್ಕೊಂಡೆ ಕೆಜಿಎಫ್ ಕರ್ಕೊಂಡು ಬಂದು ಗೋಲ್ಡ್ ಫೀಲ್ಡ್ ಒಳಗಡೆ ಇಳಿಸೋಣ ಕೆಳಗಡೆ. ನಮಸ್ಕಾರ.
ನಮ್ಮ ಮಾಲೂರು ರಂಜನ್ ಅವರು ಹೇಳಿದ್ರು, ಬ್ರಿಡ್ಜ್ ಹಾಕ್ಬೇಕು ಜೆ ಡಿ ಎಸ್ಗೆ ಮತ್ತೆ ಬಿಜೆಪಿ ಪಾರ್ಟಿಗೆ ಅಂತ. ಅದು ಗ್ಯಾರಂಟಿ, ನಾನು ಹಾಗೆ ಆಗ್ತೀನಿ. ಆ ಡೌಟ್ ಏನು ಬೇಕಾಗಿಲ್ಲ ನಿಮ್ಗೆ. ಏನು ನನ್ನ ಕ್ಯಾಂಡಿಡೇಟ್ ಆಗಿ ಮಾಡಿದ್ರು ಬಿಜೆಪಿ ಮತ್ತೆ J D S M L A candidates ಆದ್ರಾಗ್ಲಿ, M L ಎಗಳಾಗ್ಲಿ, ಒಕ್ಕಡಲಾಗಿ ನನ್ನ M L A M P candidate ಮಾಡಿದ್ರು. ಎಲ್ಲರೂ ಎಂಟು ಜನ ಈ ಕಡೆ, ಎಂಟು ಜನ ಆ ಕಡೆ, ಮತ್ತೆ ನಮ್ಮ M L C M L ಸಿಗಳಾದ ಗೋವಿಂದರಾಜಣ್ಣ ಅವರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಎಂ ಪಿ ಕ್ಯಾಂಡಿಡೇಟ್ ಆಗೇ ಆಗ್ಬೇಕು, ನಾವು ಕೆಲಸ ಮಾಡೇ ಮಾಡ್ತೀವಿ ನಿಮಗೆ ಅಂತ ಎಲ್ಲ ಒಂದು ಏನೊಂದು ಜವಾಬ್ದಾರಿ ಅವರು ತಗೊಂಡಿದ್ದಾರೆ. ಅದು ಗ್ಯಾರಂಟಿ. ಈ ಸತಿ ಇಪ್ಪತ್ತಾರನೇ ತಾರೀಕು ಏನು ಎಲೆಕ್ಷನ್ ನಡೆಯುತ್ತೋ ಗೆದ್ದು ಅವರ ಆಶೀರ್ವಾದ ಮೇಲೆ ಮತ್ತೆ ನಿಮ್ಮ ಆಶೀರ್ವಾದದಿಂದ ನಾನು ಗೆದ್ದೇ ಗೆಲ್ತೀನಿ ಅಂತ ಒಂದು ನಂಬಿಕೆ ಇದೆ. ಏನು ನಾನು ಎರಡು ಸತಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಎರಡು ಸತಿ ಕಂಟೆಸ್ಟ್ ಮಾಡಿ ಕಡಿಮೆ ಹಂತದಲ್ಲಿ ಸೋತಿದ್ದೀನಿ. ಇಪ್ಪತ್ತಾರನೇ ತಾರೀಕು ಗ್ಯಾರಂಟಿ ಒಂದು ನಗು ಮುಖದಲ್ಲಿ ನಿಮಗೆ ಒಂದು ಜನ ಆಶೀರ್ವಾದ ಮಾಡ್ತಾರೆ ಅಂತ ನಾರಾಯಣ ಸ್ವಾಮಿ ಅಣ್ಣ ಅವಾಗ ಅವಾಗ ಹೇಳ್ತಾ ಇರ್ತಾರೆ, ನಗ್ನಗ್ತಾ ಇರಪ್ಪ ನೀನು ಅಂತ. ಎರಡ್ ಸತಿ ಸೋತದಕ್ಕೆ ಸ್ವಲ್ಪ ಅಲ್ಲೇ ಇಲ್ಲಿ ಸ್ವಲ್ಪ ಬಾಧೆ ಇರುತ್ತೆ ಅಣ್ಣ. ಏನೋ ಇವತ್ತು ನಿಮ್ಮ ಆಶೀರ್ವಾದ ಇಂದ ಇಪ್ಪತ್ತಾರನೇ ತಾರೀಕು ಗೆದ್ಮೇಲೆ ನಿಮ್ಗೆ ನೀವ್ ಹೆಂಗ್ ನಗ್ತಾ ಇದ್ರ ನಾನು ನಗ್ತಾನೆ ಇರ್ತೀನಿ ಅಂತ.